Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಕಿಸಾನ್ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮೇಘ ಮೇಲಾಗಣಿ ಸುಭಾಷ್ ಗೌಡ್ರವರು ಮಾತಾಡಿದ್ದಾರೆ. ಕೂಲಂಕುಷವಾಗಿ ಬಹಳ ದೀರ್ಘವಾಗಿ ಮಾತಾಡಿದ್ದಾರೆ. ನಾವೇನು ಹೆಚ್ಚಾಗಿ ಮಾತಾಡುವಂತ ಇದಿಲ್ಲ. ನಾನು ಒಂದು ಎರಡು ಮೂರು ಮಾತಲ್ಲಿ ಮುಗಿಸ್ತೀನಿ. ಏನಂದರೆ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಪಕ್ಷ. ಆದರೆ ಕೆಲವು ಕೆಲವರ ಸ್ವಾರ್ಥಕ್ಕಾಗಿ ನಮ್ಮ ತಾಲೂಕಲ್ಲಿ ಈ ಪಕ್ಷವನ್ನು ಬಲಿ ಕೊಡ್ತಾ ಇದ್ದಾರೆ. ನಾನು ಒಂದು ಮಾತು ಹೇಳ್ತೀನಿ. ಮಾನ್ಯ ಎಂ ಸಿ ನೀಲಕಂಠೇಗೌಡರವರು ಅಸೆಂಬ್ಲಿ ಚುನಾವಣೆಗೆ ಮುಂಚೆನೆ ಬ್ಲಾಕ್ ಪ್ರೆಸಿಡೆಂಟ್ ಆದರು. ಇದೇ ಥರ ಮಾಧ್ಯಮ ವರ್ಗದಲ್ಲಿ ಮಾಧ್ಯಮಗಳ ಮುಂದೆ ಮಾತು ಕೊಟ್ಟರು, ಕಾಂಗ್ರೆಸ್ ಪಕ್ಷ ಸೋತ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ರು. ಅವರು ಆ ಮಾತಿಗೆ ಭದ್ರಾಗಬೇಕು. ಇನ್ನೊಂದು, ಅವ್ರು ಮಾಡಿದ ಒಂದೇ ಒಂದು ಏನಂದ್ರೆ, ಮುಳಬಾಗಲ್ ತಾಲೂಕಲ್ಲಿ ಹಿರಿಯ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ನಾಯಕರನ್ನ ಭೇಟಿ ಆಗಲಿಲ್ಲ. ಪಕ್ಷವನ್ನು ಒಂದು ರೀತಿ ದಿಕ್ಕು ತಪ್ಪಿಸಿದ್ರು. ಪಕ್ಷದ ಸಂಘಟನೆಯಲ್ಲಿ ಯಾರ್ಯಾರನ್ನ ಅಳವಡಿಸ್ಕೋಬೇಕು, ಕ್ರೋಢೀಕರಿಸ್ಕೋಬೇಕು ಅನ್ನುವಂಥ ಕೆಲಸ ಮಾಡಲಿಲ್ಲ ಅವರು. ಅವ್ರದ್ದೇ ಆದಂಥ ಒಂದು ನಿಲುವು, ಅವ್ರದ್ದೇ ಆದಂಥ ಒಂದು ಮಾತು. ಏನಂತ ಇದ್ರು ಅಂದರೆ, ನಮ್ಮ ಹೋಬ್ಳಿಯಲ್ಲಿ ಅವರನ್ನು ತೆಲುಗಲ್ಲಿ ಯಾವ ಲೀಡ್ರ್ వద్దులే మాకు ఇత్తం రాగులు ఉండాయి, ఆడాడు ఇత్తం రాగులు ఉండాయి, ఆ ఇత్తం రాగులు వస్తే చాలు మాకు పార్టీ కోటే వేస్తాం ಅನ್ಕೊಂಡ್ರಿ. ಅದು ಹೋಯ್ತು ಆ ಕಾಲ. ಊರಿಗೊಬ್ಬ ಜೆಂಡಾ ಎತ್ಕೊಂಡು ಕೈ ಬಾವುಟ ಎತ್ಕೊಂಡಿದ್ದಾಗ ಇಂದಿರಾ ಗಾಂಧಿ ಪೀರಿಯಡಿಗೆ ಹೋಯ್ತದು. ಇಂದಿರಾ ಗಾಂಧಿ ಕಾಂಗ್ರೆಸ್ ಇಲ್ಲ. ಇಂದಿರಾ ಗಾಂಧಿ ಕಾಂಗ್ರೆಸ್ ಇದ್ದಿದ್ರೆ ಅದಕ್ಕೆ ಲೆಕ್ಕಾಚಾರನೇ ಬೇರೆ ಆಗ್ತಾ ಇತ್ತು. ಇವ್ರು ಯಾರು ಕೆಲವರು ಸೇರ್ಕೊಂಡ್ಬಿಟ್ರು. ಇವಾಗ ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ಅವರೇ ಒಂದು ಯೂಟ್ಯೂಬಲ್ಲಿ ಮಾತಾಡಿದ್ದಾರೆ, ಮೊನ್ನೆ ನೀಲಕಂಠೇಗೌಡರು ಹೋದ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಘಂಟಾಘೋಷವಾಗಿ ಭಾಷಣ ಮಾಡಿದ್ರು. ಎಲ್ಲೋ ಒಂದು ಕಡೆ ಬಿ ಜೆ ಪಿಗೆ ಆಗಬೇಕು, ಬಿ ಜೆ ಪಿಗೆ ಆಗಬೇಕು, ಬಿ ಜೆ ಪಿ ಗುರ್ತೇನು ಕೆಲಸನ ಹೂವ ಹೂವ ಅಂತ ಹೇಳಿ ಹೇಳಿದ್ರು. ಇದೆಲ್ಲ ಹೇಳಿ ಒಂದೊಂದು ಒಂದೊಂದು ಚುನಾವಣೆಗೆ ಒಂದೊಂದು ಪಕ್ಷಕ್ಕೆ ಓಟ್ ಹಾಕ್ತಾರೆ ಅವರು. ಅವರಿಗೆ ನಮ್ಮ ಮುಳಬಾಗಲ್ ತಾಲೂಕು ಅವನಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಈ ಮಟ್ಟಕ್ಕೆ ತಂದಿಟ್ರು. ದಯವಿಟ್ಟು ಅವರು ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡು ಈ ಬ್ಲಾಕ್ ಪ್ರೆಸಿಡೆಂಟ್ಗೆ ರಾಜೀನಾಮೆ ಕೊಡೋದು ಒಳ್ಳೆಯದು. ಇಲ್ಲ ಅಂದರೆ ಇನ್ನೂ ನೆಲಕಚ್ಚಿ ಹೋಗುತ್ತದೆ. ಇದನ್ನು ಹೈಕಮಾಂಡ್ ಅವರು ಎಚ್ಚೆತ್ಕೋಬೇಕು.
ಇಡೀ ದುಗ್ಗಸಂದ್ರ ಹೋಬಳಿಯಲ್ಲಿ ಒಬ್ಬ ಸೀನಿಯರ್ ಕಾಂಗ್ರೆಸ್ ಲೀಡರ್ನ ಮೀಟ್ ಆಗಲಿಲ್ಲ. ಈ ಒಬ್ಬ ಅವ್ರು ಯಾರೋ ಕೆ ವಿ ಗೌತಮ್ ಅಂತ ಕ್ಯಾಂಡಿಡೇಟ್, ನಮ್ಮ ಪಕ್ಷದ ಕ್ಯಾಂಡಿಡೇಟ್, ಒಂದು ದಿವಸ ಕರ್ಕೊಂಬಂದು ಹೋಬಳಿಯಲ್ಲಿ ಸೀನಿಯರ್ ಲೀಡರ್ಸ್ ಇಷ್ಟು ಜನ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಿದ್ದಾರೆ, ತಾಲೂಕ್ ಪಂಚಾಯತ್ ಸದಸ್ಯರಿದ್ದಾರೆ, ಇಷ್ಟು ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಸೀನಿಯರ್ ಲೀಡರ್ಸ್ ಇದ್ದಾರೆ, P L D bank ex presidents ಇದ್ದಾರೆ, ಇವರೆಲ್ಲ ಇದ್ದಾರೆ ಅಂತ ಇವ್ರನ್ನೆಲ್ಲ ಸೇರಿಸಿ ಒಂದು ಕಡೆ ಅಭ್ಯರ್ಥಿಗೆ ಅಭ್ಯರ್ಥಿನ ಇಂಟ್ರೊಡ್ಯೂಸ್ ಮಾಡಲಿಲ್ಲ, ಪರಿಚಯಿಸಲಿಲ್ಲ. ಒಂದು ದಿವಸ ಬಂದು ನಮ್ಮ ಹೋಬಳಿಯಲ್ಲಿ ಕಾಂಗ್ರೆಸ್ ವೋಟ್ ಮಾಡಿ ಅಂತ ಕೇಳಲಿಲ್ಲ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ಒಬ್ಬೊಬ್ರಿಗೊಂದು ಮಾತು ಹೇಳ್ಕೊಂಡು ಕೆಲವ್ರಿಗೆ ಕೆಲವರು ಗುಂಪು ಮಾಡಿಕೊಂಡು ಅವ್ರಿಗೆ ಇದು ಡೈರೆಕ್ಷನ್ ಕೊಟ್ಕೊಂಡು ಹೋಗ್ಬಿಟ್ರು. ಆದರೆ ಕಾಂಗ್ರೆಸ್ ಇವತ್ತು ಸೋಲ್ಬೇಕಂದ್ರೆ ನೀಲಕಂಠೇಗೌಡ್ರೆ ಕಾರಣ. ಅವರಿಂದಲೇ ಇವತ್ತು ನಮ್ಮ ಮುಳಬಾಗಲ್ ತಾಲೂಕು ಲೀಡ್ ಕಮ್ಮಿ ಆಗ್ಬೇಕಂದ್ರೆ ನೀಲಕಂಠೇಗೌಡ್ರೆ ಕಾರಣ ಅಂತ ಹೇಳ್ತಾ, ಇನ್ನಾದರೂ ಅವರು ರಾಜೀನಾಮೆ ಕೊಟ್ಟು ಪಕ್ಷನ ಬೇರೆ ಬೆಳೆಸು ಸಂಘಟನೆ ಮಾಡೋ ಇವು ಆಸಕ್ತಿ ಇರೋರಿಗೆ ಜವಾಬ್ದಾರಿ ಕೊಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಇಷ್ಟೇ ನಾನು ನನ್ನ ಮುಗಿಸ್ತೀನಿ.